ನಮಸ್ಕಾರ ರೈತ ಬಾಂಧವರೇ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ದ್ರಾಕ್ಷಿಯ ವ್ಯವಸ್ಥಾಪನೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಸದ್ಯದ ಪರಿಸ್ಥಿತಿಯಲ್ಲಿ ದ್ರಾಕ್ಷಿ ತೋಟದಲ್ಲಿ ಕ್ರ್ಯಾಕಿಂಗ್ ಸಮಸ್ಯೆ ಮತ್ತು ಗೊನೆಗಳ ಮೇಲೆ ಕಪ್ಪು ಚುಕ್ಕೆ ಬೀಳುವುದು ಮತ್ತು ಬುರಿಯ ಸಮಸ್ಯೆ ಕಂಡುಬರತೈತಿ. ಇವಾಗ ನಾವು ಕ್ರ್ಯಾಕಿಂಗ್ ಸಮಸ್ಯೆ ಯಾವ ರೀತಿ ನಿಯಂತ್ರಣ ಮಾಡಬೇಕು ಮತ್ತು ಕಾಳಿನ ಮೇಲೆ ಕಪ್ಪು ಚುಕ್ಕಿಯನ್ನು ಯಾವ ರೀತಿ ಹೋಗಲಾಡಿಸಬೇಕು ಮತ್ತು ಬುರಿಯ ನಿಯಂತ್ರಣ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಇವಾಗ ನಿಮ್ಮ ಪ್ಲಾಟ್ನಾಗ ಕ್ರ್ಯಾಕಿಂಗ್ ಸಮಸ್ಯೆ ಬರದ ಬರ್ಲಾಕ ಕಾರಣಗಳೇನೇನಪ್ಪ ಅಂತಂದ್ರೆ, ಕ್ರ್ಯಾಕಿಂಗ್ ಸಮಸ್ಯೆ ಮಳೆ ಆದ ನಂತರ ಕ್ರ್ಯಾಕಿಂಗ್ ಸಮಸ್ಯೆ ನಿಮ್ಮ ಪ್ಲಾಟ್ನಾಗ ಬರ್ತೈತಿ. ಯಾಕಂದ್ರೆ ಜಾಸ್ತಿಯಾಗಿ ಗೊನೆ ನೀರು ಹಿಡ್ಕೊಳ್ಳೋದ್ರಿಂದ ಇದರಿಂದ ಕ್ರ್ಯಾಕಿಂಗ್ ಸಮಸ್ಯೆ ಬರ್ತೈತಿ. ಈ ಕ್ರ್ಯಾಕಿಂಗ್ ಸಮಸ್ಯೆಯನ್ನು ನಿಯಂತ್ರಿಸಲಾಕ ನೀವೇನು ಮಾಡಿರಿ, ನೀರು ಎರಡು ನೂರು ಲೀಟ್ರ್ ಕೀಟೋಸಾನ್ ನಾಲ್ಕುನೂರು ಎಮ್ ಎಲ್ ಪ್ಲಸ್ ಪ್ಲಾನೋಫಿಕ್ಸ್ ಇಪ್ಪತ್ತು ಎಮ್ ಎಲ್ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದಾದಮೇಲೆ ಎರಡನೇ ಸಿಂಪರಣೆ ನೀರು ಎರಡು ನೂರು ಲೀಟ್ರ್ ಕ್ಯಾಲ್ಸಿಯಂ ಕ್ಲೋರೈಡ್ ಐದುನೂರು ಗ್ರಾಮ್ ಪ್ಲಸ್ ಬ್ಯಾಸಿಲಸ್ ಐದುನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ಕ್ರ್ಯಾಕಿಂಗ್ ಸಮಸ್ಯೆ ಕಡಿಮೆ ಆಗ ನಿಮ್ಗೆ ಅನುಕೂಲ ಆಗ್ತೈತಿ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗೆ ಕಾಳಿನ ಮೇಲೆ ಕಪ್ಪು ಚುಕ್ಕೆಗಳು ಬೀಳತ್ತಾವು, ಅಂದ್ರೆ ಸ್ಕ್ರ್ಯಾಚಸ್ ಜಾಸ್ತಿ ಆಗಿ ಬರತ್ತಾವ ಗೊನೆ ಮೇಲೆ, ಕಾಳಿನ ಮೇಲೆ. ಈ ಸ್ಕ್ರ್ಯಾಚಸ್ ಬರ್ಲಾಕ ಕಾರಣಗಳೇನಪ್ಪ ಅಂತಂದ್ರೆ, ತ್ರಿಪ್ಸ್ ಜಾಸ್ತಿ ಆಗಿ ನಿಮ್ಮ ಪ್ಲಾಟ್ನಾಗ ಅಟ್ಯಾಕ್ ಆಗಿತ್ತು ಅಂದ್ರೆ ಇದರಿಂದ ಕೂಡ ನಿಮ್ಮ ಪ್ಲಾಟ್ನಾಗ ಸ್ಕ್ರ್ಯಾಚಸ್ ಬರ್ಬೋದು. ಇಲ್ಲ ಅಂದ್ರೆ ನಿಮ್ಮ ಪ್ಲಾಟ್ನಾಗ ಪಿ ಜಿ ಆರ್ ಸ್ಪ್ರೇ ಜಾಸ್ತಿ ಆಗಿ ಮಾಡಿದ್ರಿ ಅಂದ್ರೆ ಹಾರ್ಮೋನ್ಗಳಿಂದ ಈ ಸ್ಕ್ರ್ಯಾಚಸ್ ಜಾಸ್ತಿಯಾಗಿ ಅಥವಾ ಕಪ್ಪು ಚುಕ್ಕೆಗಳು ಜಾಸ್ತಿಯಾಗಿ ಕಂಡುಬರ್ತಾವೆ. ಇದನ್ನು ನೀವು ಹೋಗಲಾಡಿಸಲು ಕ್ಲೀನ್ ಗಾರ್ಡ್ ಐದುನೂರು ಮಿಲಿ ಎಕರೆಗೆ ನೀವು ಐದುನೂರು ಎಮ್ ಎಲ್ ಎರಡು ನೂರು ಲೀಟರ್ ನೀರಿಗೆ ನೀವು ಸಿಂಪರಣೆ ಮಾಡ್ಕೋಬೋದು. ನಿಯಂತ್ರಣಕ್ಕಾಗಿ ನೀವೇನು ಮಾಡಿರಿ, ಸಲ್ಫರ್ ಮತ್ತು ಪಿ ಬಿ ಸಿದ ಡಸ್ಟಿಂಗ್ ಮಾಡ್ಬೋದು ಎಸ್ ಎಸ್ ಮುಖಾಂತರ ಅಥವಾ ಚೀಮಾ ಮಿಷಿನಿಂದ. ಸಲ್ಫರ್ ಒಂದು K G, P B C ಒಂದು ಕೆ ಜಿ ಈ ರೀತಿ ನೀವು ಸಿಂಪರಣೆ ಮಾಡ್ಕೋಬೋದು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ರೇಪ್ ಮಾಸ್ಟರ್ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊರಿ ಮತ್ತು Grape Master YouTube channel subscribe ಮಾಡಿರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ನಮಸ್ಕಾರ.